ಎಸ್, ನಿನ್ನೆಯ ಸಭೆಯಲ್ಲಿ ತಟಸ್ಥರಾಗಿರುವುದಕ್ಕೆ ನಿರ್ಧಾರ ಮಾಡಿದ್ದಾರೆ ಸಂಯುಕ್ತ ಪಾಟೀಲ್ಗೆ ಇದು ಬಹಳ ದೊಡ್ಡ ಶಾಕ್ ಅನ್ನ ಕೊಟ್ಟಿದೆ. ಬಾಗಲಕೋಟೆ ಕಾಂಗ್ರೆಸ್ನಲ್ಲಿ ಅಸಮಾಧಾನ, ಆಕ್ರೋಶ ಭುಗಿಲೆದ್ದಿದೆ. ಪಕ್ಷದ ಪರ ಪ್ರಚಾರ ಮಾಡದೆ ತಟಸ್ಥವಾಗಿರುವುದಕ್ಕೆ ವೀಣಾ ಕಾಶಪ್ಪನವರ್ ನಿರ್ಧಾರ ಮಾಡಿದ್ದಾರೆ. ನನಗೆ ಯಾರೂ ಆಫರ್ ಕೊಟ್ಟಿಲ್ಲ, ಆಫರ್ ಬಂದೂ ಇಲ್ಲ, ನನ್ನ ಸ್ವಾಭಿಮಾನದ ಪ್ರಶ್ನೆ, ತಟಸ್ಥವಾಗಿರುವುದಕ್ಕೆ ನಿರ್ಧರಿಸಿದ್ದೇನೆ. ಪಕ್ಷ ಸಂಘಟನೆಗೆ ನಾನು ಅವಕಾಶ ಮಾತ್ರ ಬೇರೆಯವರಿಗೆ, ನನ್ನ ಪಾಡಿಗೆ ನಾನಿರ್ತೇನೆ, ನನಗೆ ಯಾವುದೇ ಹುದ್ದೆ ಬೇಡ ಅಂತ ಬಿಟಿವಿಗೆ ಕಾಂಗ್ರೆಸ್ ನಾಯಕಿ ವೀಣಾ ಕಾಶಪ್ಪನವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಸ್, ನಿನ್ನೆ ನಡೆದಂತಹ ಸಭೆಯಲ್ಲಿ ಆದಂತಹ ಬೆಳವಣಿಗೆ ಮನವೊಲಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಆದರೆ ಮನವೊಲಿಕೆ ಎಲ್ಲಿವರೆಗೆ ಬಂತು ಅಂತಂದ್ರೆ ತಟಸ್ಥರಾಗಿರೋದಕ್ಕೆ ನಿರ್ಧಾರ ಮಾಡಿದಾರಷ್ಟೇ. ತಟಸ್ಥವಾಗಿರೋದಕ್ಕೆ, ಅಭ್ಯರ್ಥಿಯ ಪರ ಪ್ರಚಾರಕ್ಕೆ ಹೋಗೋದಿಲ್ಲ, ತಟಸ್ಥವಾಗಿರೋದಕ್ಕೆ. ಯಾಕಂದ್ರೆ ಅನ್ಯಾಯ ಆಗಿದೆ ಕ್ಷೇತ್ರದಲ್ಲಿ, ಪಕ್ಷ ಸಂಘಟನೆ ಮಾಡಿರೋದು ಜಿಲ್ಲೆಯಲ್ಲಿ, ನಾನು ಅವಕಾಶ ಮಾತ್ರ ಬೇರೆಯವರಿಗೆ ಕೊಡ್ತಾ ಇದ್ದಾರೆ, ಇದರಿಂದ ನನಗೆ ಅನ್ಯಾಯ ಆಗಿದೆ, ನಾನು ಹಾಗಾಗಿ ಆ, ತಟಸ್ಥನಾಗಿರೋದಕ್ಕೆ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿ ಹೇಳಿದ್ದಾರೆ. ಇದು ಅಭ್ಯರ್ಥಿಯಾಗಿರುವ ಸಂಯುಕ್ತ ಪಾಟೀಲ್ ಅವರಿಗೆ ಬಹಳ ದೊಡ್ಡ ಶಾಕ್. ಯಾಕಂದ್ರೆ ಎಲ್ಲ ನಾಯಕರನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗ್ಬೇಕಾಗತ್ತೆ ಚುನಾವಣೆಯಲ್ಲಿ. ಆದರೆ ಇದರಲ್ಲಿ ಸಂಯುಕ್ತ ಪಾಟೀಲ್ ಸೋತಿದ್ದಾರೆ.